ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮ ಮನೆ ಹತ್ರ ಇರೋ ಪಾರ್ಕಲ್ಲಿ ಬಂದಿದ್ದೀನಿ. ಪಾರ್ಕ್ ಏನು ಅಷ್ಟೊಂದು ನೀಟಾಗಿಲ್ಲ, ಎಲ್ಲ ಎಲೆಗಳೆಲ್ಲ ಬಿದ್ದು ಎಷ್ಟೊಂದೇನು ನೀಟ್ನೆಸ್ ಮಾಡಿಲ್ಲ ಇಲ್ಲಿ ಯಾರೂ. ಪಾರ್ಕು ಒಂದೊಂದು ಪಾರ್ಕ್ ನೀಟಾಗಿರ್ತೈತೆ, ಇಲ್ಲಿ ಯಾಕೋ ಈ ಥರ ಐತೆ ಎಲ್ಲ. ಎಲ್ಲ ಸಂಜೆ ಟೈಮು ಅಲ್ಲಿ ಹೆಂಗಸರು ಎಲ್ಲ ಬಂದು ವಾಕ್ ಮಾಡ್ತಾರೆ. ನಾನು 1:30 ಕೆಲ್ಸಕ್ಕೆ ಹೋದೆ, ಮನೆ ಕೆಲಸಕ್ಕೆ. 3 ಗಂಟೆ ಕೆಲಸ ಮುಗೀತು, ಬಂದೆ. ಬಂದು ಮನೆ ಹತ್ರ ಕೂತಿದ್ದೆ, ಬೇಜಾರಾಯಿತು. ಅದಕ್ಕೆ ಇವತ್ತು ಮನೇಲೇ ಇದ್ದಿದ್ದು ಬೇಜಾರಾಗುತ್ತೆ. ಇನ್ನೂ ಒಂದು 6:30 7 ಗಂಟೆಗೆ ಒಂದ್ಸರಿ ಹೋಗ್ಬೇಕು ಕೆಲ್ಸಕ್ಕೆ. ಅವ್ರ ಮನೆಗೆ ಎರಡು ಟೈಮ್, ಒಂದೇ ಮನೇಲಿ ಎರಡು ಟೈಮ್ ಹೋಗ್ತೀನಿ. ಅವರು ಟೀ ಅಂಗಡಿ ಇಟ್ಟವ್ರೆ, ಅದಕ್ಕೋಸ್ಕರ ಎರಡು ಟೈಮ್ ಹೋಗ್ಬೇಕು ಪಾತ್ರೆ ತೊಳ್ಕೊಡೋಕ್ಕೆ ಹೋಗ್ತೀನಿ. ಅದಕ್ಕೆ ನಾನೊಂದು ಅರ್ಧ ಗಂಟೆ ಪಾರ್ಕಿಗೆ ಹತ್ರ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಬಂದೆ. ಅದಕ್ಕೆ ಕೆಲಸಕ್ಕೆ ಮತ್ತೆ ಹೋಗ್ಬೇಕಲ್ಲ, ಅದಕ್ಕೆ ಹಿಂಗೆ ಸುಮ್ಮನೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಎತ್ತು ಮಕ್ಕಳಿಗೆ ನಮ್ಮಮ್ಮ ಏನು ಕಷ್ಟ ಪಡ್ತೈತೆ ಅಂತ ಗೊತ್ತಾಗಲ್ವ ಈಗಿನ ಕಾಲದ ಮಕ್ಕಳಿಗೆ. ನನ್ನ ಮಗನಿಗೆ ಹುಷಾರಿರಲಿಲ್ಲ, 15 ದಿವಸ 20 ದಿವಸ ಆಯಿತು ಹುಷಾರಿಲ್ದಂಗಾಗಿ. ಹುಷಾರಿರಲಿಲ್ಲ ಅವಾಗ, ಈಗ ಹುಷಾರಾಗವನೆ. ಅವ್ನಿಗೆ ಜ್ವರ ಹೊಡೀತು. ನಾನು ಜ್ವರ ಬಂತಲ್ಲ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಮೇಲು ಮಾಡಿದೆ, ಮತ್ತು ಅಮ್ಮ ಆಯಿತು, ದೇವ್ರಿಗೆಲ್ಲ ಹರಕೆ ಎಲ್ಲ ಕೊಟ್ಟೆ, ಎಲ್ಲ ಆಯಿತು. ಈಗ ಹುಷಾರಾಗಿದ್ದಾನೆ. ಕೆಲ್ಸಕ್ಕೆ ಹೋಗಪ್ಪ ಅಂದರೆ ಎಲ್ಲ ಯಾರಿಗೋ ಹೇಳಿ ಅವ್ರಿವ್ರ ಕೈಕಾಲು ಹಿಡಿದು ನಾನು ಕೆಲ್ಸಕ್ಕೆ ಸೇರಿಸಿದ್ರೆ ಒಂದು ದಿವಸ ಮಾಡ್ತಾನೆ, ಮಧ್ಯಾಹ್ನಕ್ಕೆ ಅವಲೇ ಅಮ್ಮ ನನ್ನ ಕೈಲಿ ಆಗಲ್ಲ, ನನಗೆ ಕಾಲು ನೋಯ್ತವೆ ಕೈ ನೋಯ್ತವೆ ಅಂತ ಓಡ್ಬಿಡ್ತಾನೆ. ಹಿಂಗೆ ಮಾಡಿಬಿಟ್ರೆ ನಾವು ಹೆಂಗೆ ಮಾಡೋದು ಜೀವನ? ನಾನು ಹೇಳ್ದೆ ಬೆಳಗ್ಗೆ, ಅಲ್ಲಪ್ಪ ನಾನು ನೋಡಿದ್ರೆ ದುಡಿಬೇಕು, ನಾನು ಒಬ್ಬಳು ದುಡಿಯೋದು, ಮನೇಲಿ ದುಡಿಯೋರು ಯಾರೂ ಇಲ್ಲ, ಸಾಲ ಬೇರೆ ಜಾಸ್ತಿ ಐತೆ, ಸಾಲ ತೀರಿಸ್ಬೇಕು, ಬಾಡಿಗೆ ಕಟ್ಟಬೇಕು, ನಾವು ಹೊಟ್ಟೆಗೆಲ್ಲ ಕೊಂಡ್ಕೊಂಡು ತಿನ್ನಬೇಕು, ನಮ್ಗೆ ಯಾರು ತಂದಾಕ್ತಾರೆ, ಈ ಥರ ಮಾಡ್ತೀಯ ಅಂತ ನಾನಂದರೆ ಮಾತೇ ಆಡಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತಲೇ ಸುಮ್ಮನೆ ಆಗ್ತಾನೆ. ಈ ಥರ ಮಾಡಿಬಿಟ್ರೆ ನಾನು ಹೆಂಗೆ ಮಾಡೋದು? ಅವರಪ್ಪನೂ ಅದೇ ಥರನೇ, ಕೆಲಸಕ್ಕೆ ಹೋಗ್ತಿರ್ಲಿಲ್ಲ ಸರಿಯಾಗಿ. ಫ್ಯಾಕ್ಟ್ರಿಗಂತ ಹೋಗೋದು, 3 ದಿವಸ ಹೋಗೋದು, 6 ದಿವಸ ಹುಷಾರಿಲ್ಲ ನನಗೆ ಹುಷಾರಿಲ್ಲ ಅಂತ ಯಾವಾಗಲೂ ಮಲಗೋದು, ಹುಷಾರಿಲ್ಲ ಅಂತ ಯಾವಾಗಲೂ ಮನೆಗೆ ಮಲಗೋದೆ. ಆ ಮನುಷ್ಯ ಕುಡಿಯೋದು ಮಾತ್ರ ಸಂಜೆ ಕುಡಿಯೋನು, ಯಾವಾಗಲೂ ಕುಡಿಯೋದ್ರಾಗ ನಂಬರ್ 1. ಕುಡಿಯೋದು ಮಲಗೋದು, ಕುಡಿಯೋದು ಮಲಗೋದು ಬಿಟ್ಟರೆ ಬೇರೆ ಇನ್ನೇನು ಕೆಲಸನೂ ಇಲ್ಲ. ದುಡ್ಡಿದ್ರೆ ಕುಡ್ದು ಬಿಡೋದು, ಇಲ್ದಿರ ಅವ್ರಿವ್ರ ಹತ್ರ ಸಾಲ ಮಾಡಿ ಕುಡ್ದು ಬಿಡೋದು, ಮಲಗ್ಬಿಡೋದು ಅಷ್ಟೇ. ಕೆಲ್ಸಕ್ಕೆ ಮಾತ್ರ ಹೋಗ್ತಿರ್ಲಿಲ್ಲ. ಇವನು ಹೋಗಲ್ಲ ಕೆಲಸಕ್ಕೆ. ನಾವು ಯಾವ ಥರ ಜೀವನ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನಗೂ ಹೇಳಿ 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 ಸಾಕಾಗ್ಬಿಡ್ತು. ಎಷ್ಟು ಹೇಳಿದ್ರು ಕೇಳಲ್ಲ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ.
ಕುಡಿಯೋದು, ಮಲ್ಗೋದು ಮಲ್ಗೋದು ಮಾಡಿ ಮಾಡಿ ಇವತ್ತು ನಮ್ಮನ್ನು ನಡ್ನೀರಾಗ ನಿಲ್ಲಿಸ್ಬಿಟ್ಟು ಇವತ್ತೆಲ್ಲ ಹೊರ್ಟೋದ. ಅವು ಅಂಥ ಬೇವರ್ಸಿಗಳಿಗೆ ನಮ್ಮನ್ನು ಕೊಟ್ಟು ಮದುವೆ ಮಾಡಿ ನಮ್ಮ ಜೀವನ ನರಕ. ಈಗ ನಮ್ಮ ಮಗನಾನ ಒಳ್ಳೆನಾಗ್ತಾನೆ, ಮಗನಾನ ಕೆಲ್ಸಕ್ಕೆ ಕಳ್ಸೋಣ ಅಂದರೆ ಮಗ ನೋಡಿದ್ರೆ ಈ ಥರ ಮಾಡ್ತಾನೆ. ಗಂಡಂದು ಸ್ಟೋರಿ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಅವ್ನು ಯಾವ ಥರ ಅಂತ. ಅವನದು ಫುಲ್ ಡೀಟೇಲೆಲ್ಲ ನಾನು ನನ್ನ ವೀಡಿಯೋದಲ್ಲಿ ಹೇಳ್ತೀನಿ. ಆ ಥರ ಮನುಷ್ಯನ ವೀಡಿಯೋದಲ್ಲೂ ನಾನು ಹೇಳಲ್ಲ, ಸಾರಿ, ನಾನು ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಆ ಥರ ಮನುಷ್ಯನ ವಿಷಯ ಎತ್ತೋದೇ ನನಗೆ ಇಷ್ಟ ಆಗಲ್ಲ. ಬೇಡ, ಆ ಥರ ಮನುಷ್ಯನ ವಿಷಯ ಎತ್ತೋದೇ ಬೇಡ. ನಮ್ಮಂಥ ಹೆಣ್ಮಕ್ಳುಗಳಿಗೆ ಎಲ್ಲೆಲ್ಲಿ ಅದಿಕೊಂಡಿರ್ತಾರೋ, ನಮ್ಮಂಥ ಕಷ್ಟಪಟ್ಟು ದುಡಿಯೋರಿಗೆಲ್ಲ ಈ ಥರನೇ ಆಗ್ಬಿಡುತ್ತಲ್ಲ ಅಂತ ನನಗೆ ಬೇಜಾರಾಗ್ತೈತೆ. ನನ್ನ ಮಗನೂ ಇದೇ ಥರ ಮಾಡ್ತಾನೆ, ಮನೇಲಿ ಹೇಳಿದ ಮಾತು ಕೇಳಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಜೀವನ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ ಮಕ್ಕಳಿಗೆ, ನನ್ನ ಮಗನಿಗೆ ನನ್ನ ಕಷ್ಟನೇ ಅರ್ಥ ಆಗಲ್ಲ. ಯಾವತ್ತೂ ಅವ್ನಿಗೆ ಅರ್ಥನೂ ಆಗಲ್ಲ, ಅವ್ನು ಅರ್ಥ ಮಾಡ್ಕೊಳ್ಳೋದು ಇಲ್ಲ. ಬರೀ ಮಲ್ಗೋದು ಒಂದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಮೊಬೈಲ್ ನೋಡೋದು, ಮಲ್ಗೋದು ಅಷ್ಟೇ ನನ್ನ ಮಗನ ಕೆಲಸ. ದಯವಿಟ್ಟು ಯಾರೆಲ್ಲ ತಪ್ಪು ತಿಳ್ಕೊಬೇಡಿ, ನಮ್ಮ ಆ ಥರ ಆಗಿದೆ ನಮ್ಮ ಜೀವನ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ, ನಾನೇನು ಕೂತ್ಕೊಳ್ಳಲ್ಲ, ನಾನು ಹೋಗ್ತೀನಿ, ನೀನು ಹೋಗಪ್ಪ ಅಂತ ಕಳಿಸಿದ್ರೆ ಸರಿಗೆ ಕೆಲಸಕ್ಕೆ ಹೋಗಲ್ಲ. ಯಾವಾಗ್ಲೂ ಮೊಬೈಲ್ ನೋಡೋದು, ಮಲಗೋದು, ಎದ್ದೇಳೋದು ಅಷ್ಟೇ ಆಗೈತೆ ಅವ್ನ ಜೀವನ. ನನಗಂತೂ ಬೇಜಾರಾಗೋಗ್ಬಿಟ್ಟೈತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಬಂದ್ಬಿಟ್ಟೆ ಎದ್ದು. ಮನೇಲಿದ್ದರೆ ಸುಮ್ಮನೆ ಎಲ್ಲ ಅದು ಇದು ಎಲ್ಲ ಮೈಂಡ್ಗೆ ಹಾಕ್ಕೊಂಬಿಟ್ರೆ ನಮಗೆ, ನಾವು ಇರೋದು ಸಿಟೀಲಿ, ನಾವು ದುಡಿಲೇಬೇಕು. ದುಡಿಲಿಲ್ಲ ಅಂದರೆ ನಮ್ಮ ಜೀವನಗಳು ನಡೆಯಲ್ಲ. ಈಗಿನ ರೈಟ್ಗಳಲ್ಲೆಲ್ಲ ದುಡ್ಕೊಂಡು ತಿಂದ್ರೇ ಜೀವನ. ಮನೇಲಿರೋರೆಲ್ಲ ದುಡಿಬೇಕು. ಆದರೆ ಅವ್ರಿಗೆ ಯಾಕೆ ಅರ್ಥ ಆಗಲ್ವೋ ನನಗೆ ಗೊತ್ತಿಲ್ಲ. ಅವ್ರ ಮೈಂಡೇ ಆ ಥರನೋ ಏನೋ ಗೊತ್ತಿಲ್ಲ, ಇಲ್ಲ ಅವ್ರ ಅಪ್ಪನ ಗುಣನೋ ಏನೋ ಗೊತ್ತಿಲ್ಲ. ಎಲ್ಲ ಥರದ ಬುದ್ಧಿನೂ ಹೇಳಿದ್ದೀನಿ, ಎಲ್ಲ ಥರದ್ದು ಬುದ್ಧಿ ಹೇಳಿದ್ದೀನಿ, ಎಲ್ಲ ಥರದ್ದೂ ಹೇಳಿ ಹೇಳಿ ಸಾಕಾಗಿ ಎಷ್ಟು ಬುದ್ಧಿ ಹೇಳಿದ್ದೀನಿ ಅಂದರೆ ಅಷ್ಟು ಬುದ್ಧಿ ಹೇಳಿದ್ದೀನಿ. ಏನು ಬುದ್ಧಿ ಹೇಳಿದ್ರು ಅವ್ನ ತಲೆಗೆ ಹೋಗ್ತಿಲ್ಲ. ಅದಕ್ಕೋಸ್ಕರ ಮನೇಲಿದ್ದು ಇದ್ದು ಬೇಜಾರಾಗ್ಬಿಟ್ಟು ಇವೆಲ್ಲ ಮೈಂಡಿಗೆ ತಗೊಬಿಟ್ಟು ನನ್ನ ಅವಲೇ 3 ದಿವಸದಿಂದ ನನ್ನ ಮೈಂಡು ಒಂಥರ ಆಗೋಗ್ಬಿಟ್ಟಿತ್ತು. ನನಗೆ ಯಾರೂ ಆಶ್ರಯ ಇಲ್ಲ, ಯಾಕಂದರೆ ಯಾರು ನನ್ನೋರು ಅಂತ ನನ್ಗೆ ಯಾರೂ ಇಲ್ಲ. ಇರೋನು ಒಬ್ಬನೇ ಮಗ. ಆ ಮಗನೂ ಸಹ ನನ್ಗೆ ಈ ಥರ ಮಾಡಿಬಿಟ್ರೆ ನಂಗೆ ಎಷ್ಟು ಬೇಜಾರಾಗ್ತೈತೆ. ಯಾಕೋ ಜೀವನನೇ ನಮಗೊಂಥರ ಸಾಕಾಗ್ಬಿಟ್ಟೈತೆ. ಯಾವತ್ತು ನನ್ನ ಜೀವನಕ್ಕೆ ದೇವರು ಕಷ್ಟ ಯಾವತ್ತು ನೆಮ್ಮದಿ ಕೊಡ್ತಾನೋ ಗೊತ್ತಿಲ್ಲ. ಯಾಕೋ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪಾರ್ಕಲ್ಲಿ ಸೊಳ್ಳೆ ಜಾಸ್ತಿ, ಯಾರು ಕ್ಲೀನ್ ಮಾಡಲ್ವೇನೋ ಪಾರ್ಕು, ಹಿಂಗೆ ಇರೋದು. ಅಂದರೆ ಮರದಾಗಿರೋ ಎಲೆ ಎಲ್ಲ ಉದುರ್ತೈತಲ್ಲ, ಅದಕ್ಕೆ ಏನೋ ಈ ಥರ ಆಯ್ತಾ ಏನೋ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ ಮನೆ ಹತ್ರ.